ಕರ್ಪೂರ ಪರಿಮಳము ಉಪ್ಪುతో ಗೂಡಿನ ಚೆಡುನು, ನಾರಿಕೇಳము ಚೆರುಚು ನಾತಿ ಬಿಯ್ಯಂ. ಕರ್ಪೂರ ಪರಿಮಳము ಉಪ್ಪುಗೂಡಿನ ಚೆಡುನು, ನಾರಿಕೇಳము ಚೆರುಚು ನಾತಿ ಬಿಯ್ಯಂ. ಸಜನುಂಡು ದುರ್ಜನುನಿ ಸಹವಾಸముతో చెడునురా, సజనుండు దుర్జనుని సహవాసముతో చెడునురా. నాద ಬ್ರಹ್ಮಾನಂದ ನಾರಾಯಣ ಕವಿ, ನಾರಾಯಣ ಕವಿ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಪಾದಗಳನ್ನು ಪ್ರಾರ್ಥಿಸುತ್ತಾ, ಅವರು ತಿಳಿಸಿರುವಂತೆ ಕರ್ಪೂರ ಉಪ್ಪಿನ ಜೊತೆ ಸೇರಿದರೆ ಕೆಟ್ಟು ಹೋಗ್ತದೆ ಅಂತ ಹೇಳ್ತಾರೆ. ಯಾಕೆ ಕರ್ಪೂರ ಮತ್ತು ಉಪ್ಪು ಎರಡು ಒಂದೇ ರೀತಿ ಇರ್ತದೆ? ನಾವು ಇದು ಉಪ್ಪೋ ಕರ್ಪೂರವೋ ಅಂತ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಒಂದೇ ರೀತಿ ಕಾಣಿಸ್ತದೆ ಕರ್ಪೂರ ಮತ್ತು ಉಪ್ಪು. ಆದರೆ ಕರ್ಪೂರ ಸುವಾಸನೆಯಿಂದ ಕೂಡಿರುತ್ತದೆ, ಉಪ್ಪು ಕ್ಷಾರದಿಂದ ಕೂಡಿರುತ್ತದೆ. ಸುವಾಸನೆಯಿಂದ ಕೂಡಿರ್ತಕ್ಕಂತಹ ಈ ಕರ್ಪೂರವು ಉಪ್ಪಿನ ಜೊತೆ ಸೇರಿದರೆ ತಾನಾಗಿಯೇ ಕೆಟ್ಟು ಹೋಗ್ತದೆ. ಅದರ ಸುವಾಸನೆಯನ್ನು ಕಳಚಿಕೋಬೇಕಾಗ್ತದೆ. ಅದರಂತೆ ನಾರಿಕೇಳ ಅಂದರೆ ತೆಂಗಿನಕಾಯಿ. ಈ ತೆಂಗಿನಕಾಯಿ ಭಗವಂತನ ಪೂಜೆಗಳಿಗೆ ಉಪಯೋಗಿಸಲ್ಪಡ್ತಕ್ಕಂತಹದ್ದು. ಭಗವಂತನ ಪೂಜೆಗಳಿಗೆ ತೆಂಗಿನಕಾಯಿ ಇಲ್ಲದೇ ಇದ್ದರೆ, ನಾರಿಕೇಳ ಇಲ್ಲದೇ ಇದ್ದರೆ ಪೂಜೆನೇ ಆಗೋದಿಲ್ಲ.
ಎಲ್ಲ ಪೂಜೆ ಕೈಂಕರ್ಯಗಳಿಗೂ ಕೂಡ ದೇವತೆಗಳಿಗೆ ಈ ತೆಂಗಿನಕಾಯಿಯೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂತಹ ಬಹಳ ಮುಖ್ಯವಾಗಿರ್ತಕ್ಕಂತಹ ತೆಂಗಿನಕಾಯಿ ಆಹಾರಗಳ ರುಚಿಗಳಿಗೂ ಕೂಡ ನಮಗೆ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂತಹ ತೆಂಗಿನಕಾಯಿ ರುಚಿ ರುಚಿಯಾದಂಥ ಪದಾರ್ಥಗಳನ್ನು ಮಾಡಲಿಕ್ಕೂ ಕೂಡ ಇದು ಅವಶ್ಯಕತೆ ಇರತಕ್ಕಂಥ ಈ ತೆಂಗಿನಕಾಯಿಯು ನೆನೆಸಿದ ಅಕ್ಕಿಯ ಜೊತೆ ಸೇರಿಸಿದರೆ ಕೆಟ್ಟು ಹೋಗ್ತದೆ. ಯಾವ ರೀತಿ ಕರ್ಪೂರವು ಉಪ್ಪಿನ ಜೊತೆ ಸೇರಿದರೆ ಕೆಟ್ಟು ಹೋಗ್ತದೋ ಆ ರೀತಿ ಈ ನಾರಿಕೇಳ ಎಂಬ ತೆಂಗಿನಕಾಯಿಯು ನೆನೆಸಿದ ಅಕ್ಕಿಯ ಜೊತೆ ಸೇರಿದರೆ ಕೆಟ್ಟು ಹೋಗ್ತದೆ. ನಾವು ನೋಡ್ಬೋದು, ಸಜ್ಜನರಾಗಿರ್ತಕ್ಕಂಥವನು ದುರ್ಜನರ ಸಹವಾಸದಿಂದ ಕೆಡ್ತಾನೆ ಅಂತ ಸದ್ಗುರುಗಳು ಹೇಳ್ತಾ ಇದ್ದಾರೆ. ಬಹಳ ವಿದ್ಯಾವಂತ ಅವ್ರ ಜೊತೆ ಹೋದರೆ ಪರವಾಗಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ವಿದ್ಯೆ ಅಂದರೆ ಓದು ಒಂದೇ ವಿದ್ಯೆ ಅಲ್ಲ. ನಮ್ಮಲ್ಲಿ ಅನೇಕ ಕೋಟಿ ವಿದ್ಯೆಗಳಿವೆ, ಕೋಟಿ ವಿದ್ಯೆಗಳಿವೆ. ಆ ವಿದ್ಯಾವಂತನ ಹತ್ರಕ್ಕೆ ಹೋದರೆ ಒಳ್ಳೆಯದು ಅಂತ ನಾವು ಭಾವಿಸಿದರೆ ಅಲ್ಲ. ವಿದ್ಯಾವಂತನಾಗಿದ್ದರೂ ಅವನು ಗುಣವಂತನಾಗಿರಬೇಕು. ಯಾವನಲ್ಲಿ ವಿದ್ಯೆ ಇದ್ದರೂ ಕೂಡ ಗುಣವಿಲ್ಲವೋ ಅವನನ್ನು ಸೇರಬೇಡ, ಅವನ ಹತ್ತಿರಕ್ಕೆ ಸುಳಿಬೇಡ ಅಂತ ಸದ್ಗುರುಗಳ ವಾಣಿಯಾಗಿದೆ. ಅದೇ ರೀತಿ ರೂಪವಂತನಾಗಿರ್ತಾನೆ, ನೋಡೋದಕ್ಕೆ ಬಹಳ ಲಕ್ಷಣವಾಗಿರ್ತಾನೆ. ಮುಖಂ ಪದ್ಮದಳಾಕಾರಂ ಹೃದಯಂ ಕತ್ತರಿ ವಿತ್ತಂ ಅಂತಾರೆ. ನೋಡೋದಕ್ಕೆ ಭಾಳ ಚೆನ್ನಾಗಿರ್ತಾನೆ, ಅಯ್ಯೋ ಭಾಳ ಚೆನ್ನಾಗಿದ್ದಾನಪ್ಪ. ಆದರೆ ರೂಪ ಕಟ್ಕೊಂಡು ಏನು ಮಾಡೋದು? ಅವನು ಗುಣವಂತನಾಗಿರಬೇಕಲ್ವೇ? ಅಂತಹ ಗುಣವಂತನಾಗಿದ್ದರೆ ಮಾತ್ರ ಅವರು ರೂಪವಂತನಾಗಿದ್ದರೂ ಸಹಿತ ಅವನಲ್ಲಿ ಸೇರು, ಅವನ ಸ್ನೇಹವನ್ನು ಮಾಡು. ಇನ್ನು ಧನವಂತನಾಗಿದ್ದರೂ ಅಷ್ಟೇ, ಧನವಂತನಾಗಿದ್ದಂಥವನ ಹತ್ರ ನಾವು ಸ್ನೇಹ ಮಾಡಬೇಕು ಅಂತ ಹೋದಾಗ ಧನವಂತನಿಗೆ ಅನೇಕ ಅಪೇಕ್ಷೆಗಳಿರ್ತದೆ, ಭೋಗಾಸಕ್ತಿ ಇರ್ತದೆ, ಬೇಕಾದಷ್ಟು ದುಡ್ಡಿರ್ತದೆ.
ಎಲ್ಲೆಲ್ಲೋ ಚಿತ್ತ ಹೋಗ್ತಾ ಇರ್ತದೆ, ಮನಸ್ಸು ಹೋಗ್ತಾ ಇರ್ತದೆ. ಆದರೆ ಅವನು ಗುಣವಂತನಾಗಿದ್ದರೆ ಮಾತ್ರ ಅಂತಹ ಧನವಂತನನ್ನೂ ಸೇರಬಹುದು. ಧನವಂತನಾಗಿದ್ದರೂ ಅವನಲ್ಲಿ ಗುಣ ಇಲ್ಲದೆ ಹೋದರೆ ನೀನು ಅವನ ಹತ್ತಿರಕ್ಕೆ ಸುಳಿಬೇಡ, ಅಂಥವನ ಸ್ನೇಹವನ್ನು ನೀನು ಮಾಡಬೇಡ ಅಂತ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ತಿಳಿಸ್ತಾರೆ. ಅವರು ಒಂದು ಕೀರ್ತನೆಯಲ್ಲಿ ಈ ರೀತಿ ಹೇಳ್ತಾರೆ. ಹರಿಯೇ ನಿಮ್ಮ ಪದ ಧ್ಯಾನ ಅನವರತ ದೊರಕಿತು, ಆನಂದವಾಗಿದೆ ಹರಿಯೇ, ಹರಿಯೇ ನಿಮ್ಮ ಪದ ಧ್ಯಾನ ಅನವರತ ದೊರಕಿತು, ಆನಂದವಾಗಿದೆ ಹರಿಯೇ, ಹರಿಯೇ ನಿಮ್ಮ ಪದ ಧ್ಯಾನ. ದುರ್ಜನರ ಸಂಘವನ್ನು ಬಿಡಿಸಿ ನಿಮ್ಮ ದಾಸ ಜನ ಸಂಘದೊಳಗಿರಿಸನ ಹರಿಯೇ. ದುರ್ಜನರ ಸಂಘವನ್ನು ಬಿಡಿಸಿ ನಿಮ್ಮ ದಾಸ ಜನ ಸಂಘದೊಳಗಿರಿಸನ ಹರಿಯೇ. ಬಣ್ಣ ಚಿನ್ನದ ವಸ್ತು ಭಾಗ್ಯವನ್ನು ನಾನೊಲ್ಲೆ, ಬಣ್ಣ ಚಿನ್ನದ ವಸ್ತು ಭಾಗ್ಯವನ್ನು ನಾನೊಲ್ಲೆ, ಭವರೋಗ ಪರಿಹರಿಸು ಹರಿಯೇ, ಹರಿಯೇ ನಿಮ್ಮ ಪದ ಧ್ಯಾನ ಅನವರತ ದೊರಕಿತು, ಆನಂದವಾಗಿದೆ ಹರಿಯೇ ಅಂತಾರೆ. ಏನು? ದುರ್ಜನರ ಸಂಘವನ್ನು ಬಿಡಿಸಿ ನಿಮ್ಮ ದಾಸ ಜನ, ದುರ್ಜನರ ಸಂಘವನ್ನು ಬಿಡಿಸ್ಬಿಡಪ್ಪ, ನಿಮ್ಮ ದಾಸ ಜನರ ಸಂಘದಲ್ಲಿ ನನ್ನನ್ನು ಇರಿಸಪ್ಪ. ಅಂದರೆ ಸತ್ಸಂಗದಲ್ಲಿ ನನ್ನನ್ನು ಇರಿಸು. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ನೀನು ಜೀವನ್ಮುಕ್ತಿಯನ್ನು ಪಡೆಯಬೇಕಾದರೆ ಮೊದಲು ಸತ್ಸಂಗದಲ್ಲಿರಬೇಕು. ಅದಕ್ಕೋಸ್ಕರ ದುರ್ಜನರ ಸಂಘವನ್ನು ಬಿಡಿಸಿ ನಿಮ್ಮ ದಾಸ ಜನ ಸಂಘದೊಳಗಿರಿಸನ್ನ ಹರಿಯೇ.
ಬಣ್ಣ ಚಿನ್ನದ ವಸ್ತು ಭಾಗ್ಯವನ್ನು ನಾನೊಲ್ಲೆ. ನನಗೆ ಬಣ್ಣ ಬೇಕಾಗಿಲ್ಲ, ಚಿನ್ನ ಬೇಕಾಗಿಲ್ಲ, ವಸ್ತುಗಳು ಬೇಕಾಗಿಲ್ಲ, ಭೂಮಿ ಬೇಕಾಗಿಲ್ಲ, ಹೆಣ್ಣು ಬೇಕಾಗಿಲ್ಲ, ಇದುಗಳು ಯಾವುದೂ ನನಗೆ ಬೇಡಪ್ಪ. ಭವರೋಗವನ್ನು ಪರಿಹರಿಸು ತಂದೆ. ನೀನು ಭವರೋಗ ಪರಿಹರಿಸಬೇಕಾದರೆ ಉತ್ತಮರ ಅಂದರೆ ಸಜ್ಜನರ ಜೊತೆ ನನ್ನನ್ನು ಸೇರಿಸಪ್ಪ ತಂದೆ. ಬೇಗದಿಂದಲಿ ನಿನ್ನ ಪಾದ ಸೇರಿಸಿಕೊಳ್ಳು, ಬಡದಾಸನು ನಾನು ಹರಿಯೇ. ಅಖಿಲೇಶ ಕೈವರದ ಅಮರನಾರಾಯಣ, ಆಲಸ್ಯ ವ್ಯಾತಕೋ ಹರಿಯೇ ಹರಿಯೇ. ನಿಮ್ಮ ಪದ ಧ್ಯಾನ ಅನವರತ ದೊರಕಿತು, ಆನಂದವಾಗಿದೆ ಹರಿಯೇ. ಅಂದರೆ ನಿಮ್ಮ ಪದಧ್ಯಾನದಿಂದ, ನಿಮ್ಮ ನಾಮಸ್ಮರಣೆಯಿಂದ ನನಗೆ ಆನಂದವಾಗಿದೆ ಅಂತ ಸದ್ಗುರುಗಳು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಮತ್ತು ಮುಂದುವರಿಸಿ, ಬುದ್ಧಿమంతుడైతే ಮಂಚಿ ಬೋಧಗುರುನಿ ದಾಪು ಸೇರಿ ಬಾದ ಗುರುವುಲ ನಮ್ಮ ಬೋಕೂರ. ಬುದ್ಧಿమంతుడైతే ಮಂಚಿ ಬೋಧಗುರುನಿ ದಾಪು ಜೇರಿ ಬಾದ ಗುರುವುಲ ನಮ್ಮ ಬೋಕೂರ. ಓ ಸಜ್ಜನ ಸಂಘ ಸಜ್ಜನ ಸಂಘ ಪರಮ ಭಾಗವತುಡು ನೀವೇರ. ನೀನು ಬುದ್ಧಿವಂತನಾಗಿದ್ದರೆ ಎಂಥವರ ಜೊತೆ ಸೇರಬೇಕು? ಬೋಧ ಗುರುವಿನ ಜೊತೆ ಸೇರಬೇಕು. ಬೋಧ ಗುರು ಅಂದರೆ ಏನು? ಯಾರು ಈ ಬೋಧ ಗುರುಗಳು? ಹುಟ್ಟು ಸಾವುಗಳನ್ನು ಗೆದ್ದಿರತಕ್ಕಂಥವರು ಬೋಧಗುರು. ಅವರಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಜನನವೂ ಇಲ್ಲ, ಮರಣವೂ ಇಲ್ಲ. ಅಂತಹವರು ಮಾತ್ರ ಬೋಧಗುರು. ಅವರ ಹತ್ತಿರಕ್ಕೆ ನೀನು ಹೋದಾಗ ಅವರು ನಿನಗೇನು ಕೊಡ್ತಾರೆ ಅಂದರೆ ನಿನಗೆ ಮೋಕ್ಷವನ್ನು ಕೊಡ್ತಾರೆ. ಈ ಮಾನವ ಜನ್ಮಕ್ಕೆ ಬಂದುದರಿಂದ ಈ ಶ್ರೇಷ್ಠವಾಗಿರ್ತಕ್ಕಂಥ ಈ ಜನ್ಮದಲ್ಲಿ ನೀನು ಮೋಕ್ಷವನ್ನು ಪಡೆಯುವುದೇ ನಿನ್ನ ಗುರಿಯಾಗಿದೆ. ಮತ್ತೆ ಇಂಥ ಜನ್ಮ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ನೀನು ಬುದ್ಧಿವಂತನಾಗಿದ್ದರೆ, ನೀನು ಬೋಧ ಗುರುವಿನ ಹತ್ರ ಹೋಗು, ಬಾಧ ಗುರುಗಳ ಹತ್ರ ಹೋಗಬೇಡ. ಅಂದರೆ ಜಾತಿ, ಮತ, ವೈರುಧ್ಯ, ಭೇದ, ಇವನು ನಿನ್ನವನು, ಇವನು ನನ್ನವನು ಎಂಬತಕ್ಕಂತಹ ಭೇದವನ್ನು ಯಾರು ಕಲ್ಪಿಸ್ತಾರೋ, ಜಾತಿ ಜಾತಿಗಳಲ್ಲಿ, ಮತ ಮತಗಳಲ್ಲಿ ಯಾರು ಭೇದಗಳನ್ನು ಕಲ್ಪಿಸ್ತಾ ಇರ್ತಾರೋ ಅಂತಹ ಗುರುಗಳ ಹತ್ರಕ್ಕೆ ನೀನು ಹೋಗಬೇಡ. ನಿನ್ನ ಗುರಿ ಮೋಕ್ಷ ಸಾಧನೆ ಒಂದೇ. ಅಂಥ ಮೋಕ್ಷ ಸಾಧನೆಯನ್ನು ಯಾವ ಸದ್ಗುರುಗಳು ಹೇಳ್ತಾರೆ ಅಂತಹ ಸದ್ಗುರುವಿನ ಸಮೀಪಕ್ಕೆ ನೀನು ಸೇರಿಕೋ. ಅವರು ಭೇದವನ್ನು ಮಾಡುವುದಿಲ್ಲ. ಇವನು ನನ್ನವನು, ಇವನು ನಿನ್ನವನು, ಇವನು ಆ ಜಾತಿಯವನು, ಇವನು ಈ ಜಾತಿಯವನು ಎಂಬತಕ್ಕಂಥದ್ದು ಸದ್ಗುರುವಿನಲ್ಲಿ ಇಲ್ಲ. ಎಲ್ಲರನ್ನೂ ಒಂದಾಗಿ ಸ್ವೀಕರಿಸ್ತಕ್ಕಂಥವನೇ ಸದ್ಗುರು. ಅಂತಹ ಸದ್ಗುರುವಿನ ಸಮೀಪಕ್ಕೆ ನೀನು ಹೋಗಿ ಅವರ ಪಾದಾರವಿಂದಗಳನ್ನು ಹಿಡ್ಕೊಂಡ್ರೆ ನಿನಗೆ ಮುಕ್ತಿ ಸಿಗುತ್ತದೆ, ಜ್ಞಾನ ಸಿಗುತ್ತದೆ. ನೀನು ಭಗವಂತನಲ್ಲಿ ಐಕ್ಯವಾಗ್ತಕ್ಕಂಥ ದಾರಿಯನ್ನು ನಾನು ತೋರಿಸ್ತೀನಿ ಎಂಬತಕ್ಕಂಥ ರೀತಿಯಲ್ಲಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ತಿಳಿಸ್ತಾರೆ. ಅಜುಡು ರಾಸಿನ ರಾತ ಅಟ್ಟಿ ತುಳಸಿ ವೇಸಿ ಬದಲು ಚಕ್ಕಗ ರಾಸುನಿ ಅಂತಾರೆ. ಅಂದರೆ ಬ್ರಹ್ಮನು ಬರೆದಿರ್ತಕ್ಕಂತಹ ಹಣೆ ಬರಹವನ್ನು ಕೂಡ ಸದ್ಗುರುವು ತೊಡೆದು ಹಾಕಿ ನಿನಗೆ ಉತ್ತಮ ಹಣೆ ಬರಹವನ್ನು ಬರೀತಾನೆ ಎಂಬುದಾಗಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಈ ಸಮಾಜಕ್ಕೆ ತಿಳಿಸ್ತಾ ಇದ್ದಾರೆ. ಆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಪಾದಪದ್ಮಗಳಲ್ಲಿ ನಾವು ಶಿರಸಾ ನಮಸ್ಕಾರಗಳನ್ನು ಮಾಡೋಣ.